ನಮಸ್ಕಾರ. ನಾವು ಒಂದು ರೆಸ್ಟೋರೆಂಟ್ಗೆ ಹೋದಾಗ ಅಲ್ವಾ, ಅಲ್ಲಿನ ಊಟ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಅಲ್ಲಿ ನಮ್ಗೆ ಸಿಗೋ ಒಂದು ಸರ್ವಿಸ್.
ಹ್ಮ್. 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 ಅಲ್ವಾ?
ಹೌದು, ಖಂಡಿತ.
ಇಂದು ನಾವು ಈ ಹಾಸ್ಪಿಟಾಲಿಟಿ ಇಂಡಸ್ಟ್ರಿಯ ಒಂದು ಮುಖ್ಯ ಭಾಗ, ಅಂದ್ರೆ ಫುಡ್ ಅಂಡ್ ಬೆವರೇಜ್ ಸರ್ವಿಸ್, ಅದರ ಬೇರೆ ಬೇರೆ ವಿಧಗಳ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ.
ಸರಿ.
ಅತಿಥಿಗಳ ಒಂದು ಡೈನಿಂಗ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದನ್ನ ರೂಪಿಸೋದ್ರಲ್ಲಿ ಇವು ಎಷ್ಟು ಮುಖ್ಯ ಪಾತ್ರ ವಹಿಸ್ತವೆ ಅಂತ ನೋಡೋಣ.
ಹೌದು, ಖಂಡಿತ. ಮುಖ್ಯವಾಗಿ ನೋಡೋದಾದ್ರೆ ಒಂದು ನಾಲ್ಕು ಪ್ರಕಾರಗಳನ್ನು ನಾವು ಗುರುತಿಸಬಹುದು.
ಹ್ಮ್. ಹ್ಮ್.
ಮೊದಲನೇದು ಟೇಬಲ್ ಸರ್ವಿಸ್, ಆಮೇಲೆ ಅಸಿಸ್ಟೆಡ್ ಸರ್ವಿಸ್ ಅಂದ್ರೆ ಸಹಾಯಕ ಸೇವೆ, ಮೂರನೇದು ಸೆಲ್ಫ್ ಸರ್ವಿಸ್ ಅಥವಾ ಸ್ವಯಂ ಸೇವೆ, ಆಮೇಲೆ ನಾಲ್ಕನೇದು ಸ್ಪೆಷಲ್ ಸರ್ವಿಸ್ ಅಥವಾ ವಿಶೇಷ ಸೇವೆ.
ಹಾ. ಹ್ಮ್. ಓಕೆ.
ಪ್ರತಿಯೊಂದರಲ್ಲೂ ಮತ್ತೆ ಅದರದ್ದೇ ಆದ ಸಣ್ಣ ಸಣ್ಣ ವ್ಯತ್ಯಾಸಗಳು, ಉಪಪ್ರಕಾರಗಳು ಇವೆ.
ಸರಿ ಸರಿ.
ಹಾಗಾದರೆ ಮೊದಲಿಗೆ ಬಹುಶಃ ಎಲ್ರಿಗೂ ಹೆಚ್ಚು ಗೊತ್ತಿರೋ ಹಾಗೆ ಟೇಬಲ್ ಸೇವೆಯಿಂದ ಶುರು ಮಾಡೋಣವೆ.
ಮಾಡೋಣ.
ಅಂದ್ರೆ ನಾವು ಕೂತಲ್ಲೇ ನಮಗೆಲ್ಲ ಬೇಕಾದ್ದು ಬರುತ್ತೆ ಅನ್ನೋ ಶೈಲಿ ಅಲ್ವಾ?
ಹೌದ ಹೌದು ಹೌದು. ಇದರಲ್ಲಿ ಅತಿಥಿಗಳಿಗೆ ಹೆಚ್ಚು ಆರಾಮ ಇರುತ್ತೆ, ಮತ್ತೆ ಪರ್ಸನಲ್ ಅಟೆನ್ಷನ್ ಕೂಡ ಸಿಗುತ್ತೆ ಇದರಲ್ಲಿ. ಈಗ ತುಂಬಾ ಕಾಮನ್ ಆಗಿರೋದು ಮತ್ತೆ ವೇಗವಾಗಿ ಆಗೋದು ಅಂದ್ರೆ ಅಮೆರಿಕನ್ ಅಥವಾ ಪ್ಲೇಟ್ ಸೇವೆ.
ಓಕೆ.
ಇಲ್ಲಿ ಏನಪ್ಪಾ ಅಂದ್ರೆ ಕಿಚನ್ನಲ್ಲೇ, ಅಡ್ಗೆ ಮನೆಯಲ್ಲೇ ಪ್ರತಿ ಪ್ಲೇಟನ್ನ ಅಂದವಾಗಿ ರೆಡಿ ಮಾಡಿರ್ತಾರೆ.
ಹ್ಮ್ ಹ್ಮ್
ಅದನ್ನ ನೇರವಾಗಿ ತಂದು ಅತಿಥಿಗೆ ಕೊಡ್ತಾರೆ.
ಹಾ.
ಈಗಿನ ಕ್ಯಾಶುವಲ್ ಡೈನಿಂಗ್ ರೆಸ್ಟೋರೆಂಟ್ಗಳಿಗೆ ಇದು ಪರ್ಫೆಕ್ಟ್.
ಯಾಕೆ?
ಯಾಕಂದ್ರೆ ಇದು ಫಾಸ್ಟ್ ಇರುತ್ತೆ ಮತ್ತೆ ಕ್ವಾಲಿಟಿ ಕಂಟ್ರೋಲ್ ಕೂಡ ಚೆನ್ನಾಗಿರುತ್ತೆ. ಅಂದ್ರೆ ಪ್ರೆಸೆಂಟೇಷನ್ ಎಲ್ಲ ಒಂದೇ ರೀತಿ ಇರುತ್ತೆ.
ಹೌದು, ಅದು ನಿಜ.
ಆದ್ರೆ ಇದ್ರಲ್ಲಿ ಪರ್ಸನಲ್ ಚಾಯ್ಸ್ಗೆ ಅಷ್ಟೊಂದು ಅವಕಾಶ ಇರಲ್ಲ. ಪ್ಲೇಟಲ್ಲಿ ಏನಿರುತ್ತೋ ಅದನ್ನೇ ತಿನ್ಬೇಕು.
ಓ, ಸರಿ ಸರಿ. ಅಂದ್ರೆ ವೇಗ ಮುಖ್ಯ, ಕನ್ಸಿಸ್ಟೆನ್ಸಿ ಮುಖ್ಯ ಅಂದಾಗ ಇದು ಸೂಕ್ತ. ಆದ್ರೆ ಕೆಲವೊಮ್ಮೆ ಊಟ ಅನ್ನೋದು ಬರೀ ಹೊಟ್ಟೆ ತುಂಬಿಸೋ ಕೆಲಸ ಅಲ್ಲ ಅಲ್ವಾ?
ಹೌದು,
ಅದೊಂದು ಎಕ್ಸ್ಪೀರಿಯನ್ಸ್ ಆಗ್ಬೇಕು.
ಖಚಿತವಾಗಿಯೂ. ಹ್ಮ್ ಅಂತ ಅನುಭವಕ್ಕೆ ಜಾಸ್ತಿ ಒತ್ತು ಕೊಡೋ ಶೈಲಿಗಳಿವೆ.
ಉದಾಹರಣೆಗೆ?
ಫ್ರೆಂಚ್ ಸೇವೆ ಅಂತ ಕೇಳಿರ್ಬೋದು.
ಹೌದು, ಕೇಳಿತೀನಿ.
ಇಲ್ಲಿ ಆಹಾರವನ್ನು ದೊಡ್ಡ ಪ್ಲಾಟರ್ಗಳಲ್ಲಿ ತಂದು ಅತಿಥಿಗಳ ಮುಂದೆ ಇಡ್ತಾರೆ. ಕೆಲವೊಮ್ಮೆ ಅತಿಥಿಗಳೇ ಬಡಿಸ್ಕೊಳ್ಬಹುದು ಅಥವಾ ಸಿಬ್ಬಂದಿ ಅದನ್ನ ಬಡಿಸ್ತಾರೆ.
ಓ.
ಇನ್ನೊಂದು ಕಾರ್ಟ್ ಫ್ರೆಂಚ್ ಸೇವೆ ಅಂತ ಇದೆ. ಅದರಲ್ಲಿ ಕೆಲವು ಡಿಶ್ಗಳನ್ನ ಟೇಬಲ್ ಪಕ್ಕದಲ್ಲೇ ಒಂದು ಸ್ಪೆಷಲ್ ಟ್ರಾಲಿಯಲ್ಲಿ ಫೈನಲ್ ಆಗಿ ಪ್ರಿಪೇರ್ ಮಾಡಿ ಕೊಡ್ತಾರೆ.
ವಾವ್, ಅದು ನೋಡೋಕೆ ಚೆನ್ನಾಗಿರುತ್ತನ್ಸುತ್ತೆ.
ಹೌದು, ತುಂಬಾ ಐಷಾರಾಮಿ ಅನ್ಸುತ್ತೆ. ಆದ್ರೆ ಇದಕ್ಕೆ ತುಂಬಾ ಸ್ಕಿಲ್ಡ್ ಸ್ಟಾಫ್ ಬೇಕು, ಸಮಯನೂ ಜಾಸ್ತಿ ತಗೊಳುತ್ತೆ. ಸೊ ಸಹಜವಾಗಿ ಇದು ಸ್ವಲ್ಪ ಕಾಸ್ಟ್ಲಿ ಕೂಡ.
ಹ್ಮ್ ಅತಿಥಿಗಳ ಎದುರೇ ಅಡಿಗೆ ಮಾಡೋದು ಅಂದಾಗ ಗೆರಿಡಾನ್ ಸೇವೆ ಅಂತನೂ ಇದೆಯಲ್ಲ, ಅದು ಇದೇ ತರಾನಾ?
ಸ್ವಲ್ಪ ಹತ್ತಿರ ಇದೆ, ಹೌದು. ಗೆರಿಡಾನ್ ಸೇವೆಯಲ್ಲಿ ಪೂರ್ತಿಯಾಗಿ ಅಡುಗೆ ಆಗಿರದ, ಅಂದ್ರೆ ಅರೆ ಸಿದ್ಧ ಆಹಾರವನ್ನ ಟೇಬಲ್ ಪಕ್ಕಕ್ಕೆ ಒಂದು ಗಿರಿಡಾನ್ ಟ್ರಾಲಿ ತಂದು ಅಲ್ಲಿಯೇ ಅಂತಿಮ ಹಂತದ ಅಡುಗೆ ಮಾಡ್ತಾರೆ.
ಓಕೆ.
ಫ್ಲಾಂಬೆ ಮಾಡೋದು, ಅಂದ್ರೆ ಆಲ್ಕೋಹಾಲ್ ಹಾಕಿ ಬೆಂಕಿ ಹಚ್ಚಿ ಒಂದು ಸ್ಪೆಷಲ್ ಟೇಸ್ಟ್ ಕೊಡೋದು, ಇದೆಲ್ಲ ಮಾಡ್ತಾರೆ.
ಓ ಮೈ
ಇದು ನೋಡೋಕೆ ತುಂಬಾನೇ ಅಟ್ರಾಕ್ಟಿವ್, ಅಂದ್ರೆ ಊಟದ ಜೊತೆಗೆ ಒಂದು ಪರ್ಫಾರ್ಮೆನ್ಸ್ ನೋಡಿದ ಹಾಗೆ.
ಹೌದು ಹೌದು.
ಆದ್ರೆ ಮತ್ತೆ ಇದಕ್ಕೂ ಒಳ್ಳೆ ನುರಿತ ಸಿಬ್ಬಂದಿ, ಸ್ಪೆಷಲ್ ಎಕ್ವಿಪ್ಮೆಂಟ್ ಎಲ್ಲ ಬೇಕಾಗುತ್ತೆ.
Wow, interesting. ಹಾಗೇನೇ ಸಿಲ್ವರ್ ಸೇವೆ, ರಷ್ಯನ್ ಸೇವೆ ಅಂತನೂ ಕೇಳಿದೀವಿ. ಇವೆಲ್ಲ ಕೂಡ ಇದೇ ರೀತಿ ಫಾರ್ಮಲ್ ಶೈಲಿನಾ?
ಹೌದು, ಹೆಚ್ಚಾಗಿ ಔಪಚಾರಿಕ ಸಂದರ್ಭಗಳಲ್ಲಿ ಇವನ್ನು ಬಳಸ್ತಾರೆ. ಸಿಲ್ವರ್ ಸೇವೆಯಲ್ಲಿ ಅದರ ಹೆಸರೇ ಹೇಳೋ ಹಾಗೆ ಬೆಳ್ಳಿಯ ಪಾತ್ರೆಗಳು, ಪ್ಲ್ಯಾಟರ್ಗಳಲ್ಲಿ ಆಹಾರ ತಂದು ಅದು ಕೆಂದೆ ಇವೋ ಸ್ಪೆಷಲ್ ಚಮಚ, ಫೋರ್ಕ್ನಿಂದ ಬಡಿಸ್ತಾರೆ. ತುಂಬಾ ಎಲಿಗೆಂಟ್ ಆಗಿರುತ್ತೆ.
ಓಕೆ.
ರಷ್ಯನ್ ಸೇವೆ ಫ್ರೆಂಚ್ಗೆ ಸ್ವಲ್ಪ ಹತ್ತಿರ. ಆದ್ರೆ ಇಲ್ಲಿ ಅಡಿಗೆ ಮನೆಯಲ್ಲೇ ಪ್ಲೇಟ್ ಮಾಡಿ ಗೆಸ್ಟ್ನ ಎಡಗಡೆಯಿಂದ ಸರ್ವ್ ಮಾಡ್ತಾರೆ.
ಹ್ಮ್.
ಆಮೇಲೆ ಇಂಗ್ಲಿಷ್ ಫ್ಯಾಮಿಲಿ ಸೇವೆ ಅಂತ ಇದೆ. ಇದರಲ್ಲಿ ದೊಡ್ಡ ಬೌಲ್ ಅಥವಾ ಪ್ಲ್ಯಾಟರ್ನಲ್ಲಿ ಆಹಾರ ತಂದು ಟೇಬಲ್ನ ಮುಖ್ಯ ಅತಿಥಿ, ಅಂದ್ರೆ ಹೋಸ್ಟ್ ಅಂತೀವಲ್ಲ, ಅವರಿಗೆ ಮೊದಲು ತೋರಿಸಿ ಆಮೇಲೆ ಟೇಬಲ್ ಮೇಲೆ ಇಡ್ತಾರೆ.
ಹೌದು.
ಎಲ್ಲರೂ ತಾವೇ ಬಡಿಸ್ಕೋಬಹುದು ಅಥವಾ ಹೋಸ್ಟ್ ಬಡಿಸಬಹುದು.
ಓ, ಇದು ಸ್ವಲ್ಪ ಮನೆಯ ವಾತಾವರಣ ಕೊಡುತ್ತೆ ಅಲ್ವಾ?
ಹೌದು, ಕರೆಕ್ಟ್. ಆದ್ರೆ ಇದು ಸ್ವಲ್ಪ ನಿಧಾನ ಆಗ್ಬಹುದು. ಈ ಎಲ್ಲ ಶೈಲಿಗಳು ಒಂದು ನಿಧಾನವಾದ, ಗ್ರ್ಯಾಂಡ್ ಆದ ಊಟದ ಅನುಭವಕ್ಕೆ ಸೂಕ್ತ.
ಸರಿ ಸರಿ. ಈಗ ಎಲ್ಲವನ್ನೂ ಸಿಬ್ಬಂದಿಯೇ ತಂದುಕೊಡದಿದ್ರೆ, ಅಂದ್ರೆ ಅತಿಥಿಗಳು ಸ್ವಲ್ಪ ಭಾಗವಹಿಸುವ ಶೈಲಿಗಳು ಇವೆಯಲ್ಲವೇ?
ಹೌದು ಹೌದು, ಖಂಡಿತ. ಅದನ್ನೇ ನಾವು ಸಹಾಯಕ ಸೇವೆ ಅಥವಾ ಅಸಿಸ್ಟೆಡ್ ಸರ್ವಿಸ್ ಅಂತ ಕರೆಯೋದು.
Assisted service.
ಇಲ್ಲಿ ಸ್ವಯಂ ಸೇವೆ ಮತ್ತು ಟೇಬಲ್ ಸೇವೆ ಎರಡು ಅಂಶಗಳೂ ಇರ್ತವೆ.
ಹೇಗೆ?
ಇದಕ್ಕೆ ಬೆಸ್ಟ್ ಉದಾಹರಣೆ ಬಫೆ.
ಓ, ಬಫೆ, ಹೌದು.
ದೊಡ್ಡ ಕೌಂಟರ್ಗಳಲ್ಲಿ ಸಾಲಾಗಿ ಬಗೆ ಬಗೆಯ ಆಹಾರ ಇಟ್ಟಿರ್ತಾರೆ. ಅತಿಥಿಗಳು ತಮಗೆ ಬೇಕಾದ್ದನ್ನು ಬೇಕಾದಷ್ಟು ತಾವೇ ಹಾಕೋಬಹುದು.
ಹ್ಮ್.
ಆದರೆ ಸಿಬ್ಬಂದಿ ಇರ್ತಾರೆ. ಅವರು ಖಾಲಿಯಾದ ಪಾತ್ರೆಗಳನ್ನ ಮತ್ತೆ ತುಂಬೋದು, ಪ್ಲೇಟ್ಗಳನ್ನ ಕ್ಲಿಯರ್ ಮಾಡೋದು, ಏನಾದ್ರೂ ಬೇಕಿದ್ರೆ ಸಹಾಯ ಮಾಡೋದು, ಈ ರೀತಿ ಅಸಿಸ್ಟ್ ಮಾಡ್ತಾರೆ.
ಹೌದು, ದೊಡ್ಡ ಪಾರ್ಟಿಗಳು, ಮದುವೆಗಳಲ್ಲಿ ಇದು ಕಾಮನ್.
ಹೌದು, ದೊಡ್ಡ ಗುಂಪುಗಳಿಗೆ ಇದು ತುಂಬಾ ಅನುಕೂಲ. ಆದ್ರೆ ಕೆಲವೊಮ್ಮೆ ಆಹಾರ ವೇಸ್ಟ್ ಆಗುವ ಸಾಧ್ಯತೆ ಸ್ವಲ್ಪ ಜಾಸ್ತಿ ಇರುತ್ತೆ.
ಅದು ನಿಜ. ಇನ್ನೊಂದು ವಿಧ ಅಂದ್ರೆ ಕೆಫೆಟೇರಿಯಾ ಸೇವೆ. ನಾವು ಸ್ಕೂಲ್, ಕಾಲೇಜ್, ಆಫೀಸ್ ಕ್ಯಾಂಟೀನ್ಗಳಲ್ಲಿ ನೋಡಿರ್ತೀವಿ.
ಕರೆಕ್ಟ್. ಕೆಫೆಟೇರಿಯಾ ಸೇವೆ ಅಂದ್ರೆ ಅತಿಥಿಗಳು ಒಂದು ಲೈನಲ್ಲಿ ಹೋಗ್ತಾರೆ. ಕೌಂಟರ್ನಲ್ಲಿ ಮೊದಲೇ ತಯಾರಿಸಿಟ್ಟಿರೋ ಆಹಾರ ಪದಾರ್ಥಗಳಿರುತ್ತೆ.
ಹ್ಮ್.
ಅದನ್ನ ನೋಡಿ ಆಯ್ಕೆ ಮಾಡಿ, ದುಡ್ಡು ಕೊಟ್ಟು, ತಮ್ಮ ಟ್ರೇ ತಗೊಂಡು ಹೋಗಿ ಎಲ್ಲಾದ್ರೂ ಕೂತು ತಿಂತಾರೆ.
ಇದು ಬಹಳ ಫಾಸ್ಟ್ ಇರುತ್ತೆ ಅಲ್ವಾ?
ಹೌದು, ತುಂಬಾ ವೇಗವಾಗಿರುತ್ತೆ. ಆದ್ರೆ ಸಾಮಾನ್ಯವಾಗಿ ಆಯ್ಕೆಗಳು ಸ್ವಲ್ಪ ಕಡಿಮೆ ಇರುತ್ತೆ ಮತ್ತೆ ಎಕ್ಸ್ಪೀರಿಯನ್ಸ್ ಅಷ್ಟೇನೂ ವಿಶೇಷವಾಗಿರಲ್ಲ.
ಸರಿ, ಈಗ ಅತಿಥಿಗಳೇ ಆಲ್ಮೋಸ್ಟ್ ಎಲ್ಲವನ್ನೂ ಮಾಡ್ಕೊಳ್ಳೋ ಸ್ವಯಂ ಸೇವೆ ಅಥವಾ ಸೆಲ್ಫ್ ಸರ್ವಿಸ್ ಬಗ್ಗೆ ಹೇಳಿ.
ಇದರಲ್ಲಿ ಅತಿಥಿಗೆ ಪೂರ್ತಿ ಫ್ರೀಡಮ್ ಇರುತ್ತೆ. ಅವರೇ ಆಹಾರ ಆರಿಸೋದು, ಅವರೇ ಪೇ ಮಾಡೋದು, ಅವರೇ ತಗೊಂಡೋಗಿ ತಿನ್ನೋದು.
ಉದಾಹರಣೆಗೆ?
ಈಗ ಮಾಲ್ಗಳಲ್ಲಿ ಫುಡ್ ಕೋರ್ಟ್ಗಳಿರುತ್ತಲ್ವಾ?
ಹೌದು ಹೌದು.
ಒಂದೇ ಜಾಗದಲ್ಲಿ ಹತ್ತಾರು ಬೇರೆ ಬೇರೆ ಫುಡ್ ಸ್ಟಾಲ್ಗಳು ಇರ್ತವೆ.
ನಮ್ಗೆ ಬೇಕಾದ ಸ್ಟಾಲ್ನಿಂದ ಬೇಕಾದ ಆಹಾರ ತಗೊಂಡು ಅಲ್ಲೇ ಇರೋ ಕಾಮನ್ ಸೀಟಿಂಗ್ ಏರಿಯಾದಲ್ಲಿ ಕೂತು ತಿನ್ನೋದು.
ಹ್ಮ್
ಹಾಗೆಯೇ ಕಿಯಾಸ್ಕ್ಗಳು ಮತ್ತೆ ವೆಂಡಿಂಗ್ ಮಷೀನ್ಗಳು, ಅಂದ್ರೆ ಆಟೋಮ್ಯಾಟಿಕ್ ಮಷೀನ್ಗಳು, ಬಟನ್ ಒತ್ತಿ ಕಾಯಿನ್ ಅಥವಾ ಕಾರ್ಡ್ ಹಾಕಿ ತಕ್ಷಣಕ್ಕೆ ಸ್ನ್ಯಾಕ್ಸ್, ಡ್ರಿಂಕ್ಸ್ ಬರೋದು.
ಆಹಾ ಹೌದು, ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಕಡೆ ಜಾಸ್ತಿ ಇರುತ್ತೆ.
ಹೌದು. ಆಮೇಲೆ ಟೇಕ್ ಅವೇ ಕೂಡ ಒಂದು ರೀತಿ ಸೆಲ್ಫ್ ಸರ್ವಿಸ್ನ ಭಾಗವೇ.
ಓಕೆ.
ರೆಸ್ಟೋರೆಂಟ್ಗೆ ಹೋಗಿ ಆರ್ಡರ್ ಮಾಡಿ ಪ್ಯಾಕ್ ಮಾಡಿಸ್ಕೊಂಡ್ ಬಂದು ಮನೆ ಅಥವಾ ಆಫೀಸ್ನಲ್ಲಿ ತಿನ್ನೋದು.
ಹ್ಮ್
ಇವೆಲ್ಲದರ ಮುಖ್ಯ ಉದ್ದೇಶ ಫಾಸ್ಟ್ ಆಗಿರ್ಬೇಕು, ಕನ್ವೀನಿಯಂಟ್ ಆಗಿರ್ಬೇಕು ಅನ್ನೋದು.
ಹೌದು, ಈಗಂತೂ ಟೇಕ್ ಅವೇ ಮತ್ತೆ ಹೋಮ್ ಡೆಲಿವರಿ ಅನ್ನೋದು ತುಂಬಾನೇ ಕಾಮನ್ ಆಗ್ಬಿಟ್ಟಿದೆ.
ನಿಜ.
ಹಾಗಾದ್ರೆ ಕೊನೆಯದಾಗಿ ನೀವು ಹೇಳಿದ ವಿಶೇಷ ಸೇವೆ ಅಥವಾ ಸ್ಪೆಷಲ್ ಸರ್ವಿಸ್ ಅಂದ್ರೇನು? ಇದು ಯಾವುದಕ್ಕೆ?
ಇದು ಕೆಲವು ನಿರ್ದಿಷ್ಟ ಸನ್ನಿವೇಶಗಳಿಗೆ ಅಥವಾ ಅತಿಥಿಗಳ ಸ್ಪೆಸಿಫಿಕ್ ಅಗತ್ಯಗಳಿಗೆ ತಕ್ಕಂತೆ ಡಿಸೈನ್ ಮಾಡಿರೋ ಸರ್ವಿಸ್ಗಳು.
ಹ್ಮ್ ಉದಾಹರಣೆಗೆ?
ಈಗ ಹೋಟೆಲ್ನಲ್ಲಿ ತಂಗಿದ್ದಾಗ ರೂಮ್ ಸರ್ವಿಸ್ ಅಂತ ಇರುತ್ತೆ ಅಲ್ವಾ?
ಹೌದು.
ನಮ್ಮ ರೂಮಿಗೆ ಫೋನ್ ಮಾಡಿ ಆರ್ಡರ್ ಮಾಡಿದ್ರೆ ಆಹಾರವನ್ನ ತಂದು ಕೊಡ್ತಾರೆ. ಇದು ಪ್ರೈವಸಿ ಮತ್ತೆ ಕಂಫರ್ಟ್ಗಾಗಿ. ಆಮೇಲೆ ಟ್ರೇ ಸೇವೆ ಅಂದ್ರೆ ಹಾಸ್ಪಿಟಲ್ನಲ್ಲಿ ಪೇಷಂಟ್ಸ್ಗಳಿಗೆ ಅಥವಾ ಫ್ಲೈಟ್, ಟ್ರೇನ್ಗಳಲ್ಲಿ ಎಲ್ಲ ಆಹಾರ ಪದಾರ್ಥಗಳನ್ನ ಒಂದೇ ಟ್ರೇನಲ್ಲಿ ಅಚ್ಚುಕಟ್ಟಾಗಿ ಜೋಡಿಸ್ಕೊಡ್ತಾರಲ್ಲ, ಅದು.
ಓಕೆ ಓಕೆ
ಈಗಂತೂ ಹೋಮ್ ಡೆಲಿವರಿ ಕೂಡ ಒಂದು ಸ್ಪೆಷಲ್ ಸರ್ವಿಸ್ ಅಂತಾನೆ ಹೇಳಬಹುದು. ಗ್ರಾಹಕರ ಮನೆ ಬಾಗಿಲಿಗೆ ಆಹಾರ ತಲುಪಿಸೋದು.
ಹೌದು, ಝೊಮ್ಯಾಟೊ, ಸ್ವಿಗ್ಗಿ ಎಲ್ಲ.
ಹೌದು. ಹಾಗೆಯೇ ಏರ್ಪೋರ್ಟ್, ಹೋಟೆಲ್ ಲೌಂಜ್ಗಳಲ್ಲಿ ಆರಾಮಾಗಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ತಿನ್ನೋಕೆ ಕುಡಿಯೋಕೆ ಕೊಡ್ತಾರಲ್ಲ, ಅದು ಲೌಂಜ್ ಸೇವೆ.
ಹ್ಮ್
ಇನ್ನೊಂದು ಇಂಟ್ರೆಸ್ಟಿಂಗ್ ಅಂದ್ರೆ ಗ್ರಿಲ್ ರೂಮ್ ಸೇವೆ.
ಅದ್ಹೇಗೆ?
ಇಲ್ಲಿ ನಾವು ಕಚ್ಚಾ ಮಾಂಸ, ತರಕಾರಿ, ಸೀ ಫುಡ್ ಅದನ್ನೆಲ್ಲ ಡಿಸ್ಪ್ಲೇ ಇಟ್ಟಿರ್ತಾರೆ. ಅದನ್ನ ನೋಡಿ ನಮಗೆ ಬೇಕಾದದನ್ನ ಆಯ್ಕೆ ಮಾಡಬಹುದು.
ಓ.
ಆಮೇಲೆ ಅದನ್ನ ಅಲ್ಲೇ ನಮ್ಮ ಕಣ್ಮುಂದೆಯೇ ನಮಗೆ ಬೇಕಾದ ಹಾಗೆ ಗ್ರಿಲ್ ಮಾಡಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾರೆ.
ಇದು ಮಾತ್ರ ಸೂಪರ್ ಅನ್ಸುತ್ತೆ.
ಹೌದು, ಇದು ಒಂದು ವಿಶೇಷ ಅನುಭವ ಕೊಡುತ್ತೆ.
ಎಂಥ ವೈವಿಧ್ಯತೆ ನೋಡಿ! ಒಂದೇ ಒಂದು ಊಟದ ಅನುಭವವನ್ನ ಕೊಡೋಕೆ ಇಷ್ಟೆಲ್ಲ ಬಗೆಯ ಸೇವಾ ವಿಧಾನಗಳಿವೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ.
ನಿಜ.
ಯಾವ ಸಂದರ್ಭಕ್ಕೆ, ಯಾವ ತರಹದ ಅತಿಥಿಗಳಿಗೆ, ಯಾವ ರೀತಿಯ ರೆಸ್ಟೋರೆಂಟ್ಗೆ ಯಾವ ಶೈಲಿಯ ಸೇವೆ ಸರಿಹೊಂದುತ್ತೆ ಎಂದು ಯೋಚಿಸಿ ಆಯ್ಕೆ ಮಾಡೋದು ಎಷ್ಟು ಮುಖ್ಯ ಅಲ್ವಾ?
ಖಂಡಿತವಾಗಿಯೂ. ಪ್ರತಿಯೊಂದು ಶೈಲಿಗೂ ಅದರದ್ದೇ ಆದ ಪ್ಲಸ್ ಪಾಯಿಂಟ್ಸ್, ಮೈನಸ್ ಪಾಯಿಂಟ್ಸ್ ಇವೆ. ರೆಸ್ಟೋರೆಂಟ್ನ ಕಾನ್ಸೆಪ್ಟ್ ಏನು, ಬರೋ ಅತಿಥಿಗಳ ನಿರೀಕ್ಷೆ ಏನು, ಆಪರೇಷನ್ಸ್ ಎಷ್ಟು ಸ್ಮೂತ್ ಆಗಿ ನಡಿಬೇಕು, ಇದೆಲ್ಲವನ್ನೂ ಗಮನದಲ್ಲಿಟ್ಕೋಬೇಕು.
ಹೌದು.
ಅಲ್ಟಿಮೇಟ್ಲಿ ಗುರಿ ಒಂದೇ, ಅತಿಥಿಗೆ ಒಂದು ಒಳ್ಳೆ ಮರೆಯಲಾಗದ ಅನುಭವವನ್ನ ಕೊಡ್ಬೇಕು.
ಕರೆಕ್ಟ್. ಈ ವಿಷಯದ ಬಗ್ಗೆ ಆಸಕ್ತಿ ಇರೋರು ಅಥವಾ ಈ ಕ್ಷೇತ್ರದಲ್ಲಿ ಇರೋರು ಇನ್ನೂ ಹೆಚ್ಚು ತಿಳಿದುಕೊಳ್ಬೇಕು ಅನ್ಸಿದ್ರೆ ಇನ್ ಹೋಟೆಲಿಯರ್ ಡಾಟ್ ಇನ್ ಅನ್ನೋ ವೆಬ್ಸೈಟ್ಗೆ ಭೇಟಿ ನೀಡ್ಬೋದು.
ಹೌದು, ಅಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ.
ಇವತ್ತಿನ ಈ ಚರ್ಚೆ ಅಂತೂ ತುಂಬಾ ಇನ್ಫಾರ್ಮೇಟಿವ್ ಆಗಿತ್ತು. ತುಂಬಾ ಧನ್ಯವಾದಗಳು.
ನನ್ಗೂ ಖುಷಿಯಾಯಿತು.
ಅಚ್ಚಾ, ಈಗ ಒಂದು ಕೊನೆ ಪ್ರಶ್ನೆ. ಈಗ ಟೆಕ್ನಾಲಜಿ ನೋಡಿ ಎಷ್ಟು ಮುಂದುವರಿತಿದೆ. ರೋಬೋಟ್ಗಳು ಬರ್ತಿವೆ, ಡ್ರೋನ್ಗಳಿಂದ ಡೆಲಿವರಿ ಆಗುತ್ತೆ ಅಂತಾರೆ. ಈ ಸಾಂಪ್ರದಾಯಿಕ ಸೇವಾ ಶೈಲಿಗಳಲ್ಲಿ ಯಾವುದು ಮುಂದೆಯೂ ಹೀಗೆ ಇರ್ಬೋದು, ಯಾವುದು ಬದಲಾಗಬಹುದು? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇದರ ಬಗ್ಗೆ ಮುಂದೊಮ್ಮೆ ಮಾತಾಡೋಣ.
ಖಂಡಿತ, ಅದು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್.
ಹಾಗಾದರೆ ಮುಂದಿನ ಚರ್ಚೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.